ನಮಸ್ಕಾರ ರೀ ಎಲ್ಲ ನಮ್ಮ ದೊಡ್ಡ ಮಂದಿಗೆ. ಇವತ್ತ ಬದ್ನಿ ಗಿಡಕ್ಕೆ ನೀರು ಬಿಡಾಕ ಬಂದೇವಿ ನೋಡ್ರಿ. ಹಂಗ ಚಾಲೂ ಮಾಡಿ ಬದ್ನಿ ಗಿಡದ ಹೊಲ್ದಾಗ ಅಡ್ಡಾಡತ್ತಾವ ನೋಡ್ರಿ. ಈಗ ಬದ್ನಿ ಗಿಡ ಹೆಂಗದ ಅಂತ ನೋಡಿ ಕಮೆಂಟ್ ಮಾಡ್ರಿ. ಹಂಗ ಮತ್ತ ಇಲ್ಲಿ ಗೊಂಜಾಳ ಹೊಲಕ್ಕ ನೀರು ಬಿಡಾಕ ಹೊಂಟಿವಿ, ಗೊಂಜಾಳಕ್ಕ ಬಿಡಾಕ ಬಂದ್ರಿ ಈಗ. ಹಂಗ ಗೊಂಜಾಳಕ್ಕೆ ನೀರು ಬಿಟ್ಟ ಕಾಸ ಮತ್ತ ಹಂಗ ಮನಿಗೆ ಹೋಗಿ ಆಕಳ ಹಿಂಡಾಕತ್ತೀನಿ ಈಗ. ಆಕಳ ಹಿಂಡಾಕತ್ನಿ ಈಗ. ಹಂಗ ಆಕಳ ಹಿಂಡುದು ಮುಗ್ಯಾಂತ್ಲೆ ಇನ್ನ ಟಗರಿಗೆ ಕಾಳು ತಿನ್ಸಾತೇನ್ರಿ ಈಗ. ಟಗರಿಗೆ ಕಾಳು ತಿನ್ಸತ್ಲೆ ಇನ್ನ ಹೊಲಕ್ಕ ಕಳೆ ತೆಗ್ಯಾಕ ಬಂದ ನೋಡ್ರಿ ಉಳ್ಳ್ಯಾಗ. ಉಳ್ಳ್ಯಾಗ ಕಸ ಭಾಳ ಆಗೈತಿ, ಹಿಂಗಾಗಿ ಕಳೆ ತೆಗಿಲೋಗಿ ಬಂದೈತ್ರಿ. ಹಂಗ ಈಗ ಮುಗ್ಯಾಂತ್ಲೆ ಸ್ವಲ್ಪ ಫಾರಮ್ ಹುಲ್ ಬೇಕಂತ ಆಕಳಿಗೆ ತರಾಕ್ ಹೋಗೇನಿ ನೋಡ್ರಿ ಈಗ.